Hmm so good. Actually ನನ್ಗೇನಂದ್ರೆ ಈಗ ನಾವ್ degree ಮಾಡ್ತಿರೋದೇ ವೇಸ್ಟ್ ಅಂತ ಅನ್ಸುತ್ತೆ. ಯಾಕಂದ್ರೆ ಮೊನ್ನೆ ರೀಸೆಂಟ್ ಆಗಿ ಲಾಸ್ಟ್ ಸ್ಯಾಟರ್ಡೆ ನಮ್ಮ ಕಾಲೇಜ್ ಫೌಂಡೇಶನ್ ಕಡೆಯಿಂದ ಒಂದು ಮೆಗಾ ಜಾಬ್ ಫೇರ್ ಅನ್ನೋದನ್ನ ಆರ್ಗನೈಸ್ ಮಾಡಿದ್ರು. I guess near R T Nagar ಅನ್ಸುತ್ತೆ. ಸೊ ನನ್ಗೆ ನಾನು ಒಬ್ಬ ಎನ್ ಎಸ್ ಎಸ್ ವಾಲಂಟಿಯರ್ ಆಗಿ ಹೋಗಿದ್ದೆ. So what I want to tell is, degree ಮಾಡೋದು ಯಾಕೆ ವೇಸ್ಟ್ ಅಂತ ಹೇಳಿದ್ರೆ, ನಿನ್ degree ಮಾಡಿದ್ರು ಒಂದೇನೆ, ನಿನ್ ಟೆಂತ್ ಪಾಸ್ ಮಾಡಿದ್ರು ಒಂದೇನೆ, R second P U pass ಆಗಿದ್ರು ಒಂದೇನೆ. ನನಗೆ ಸ್ಯಾಲ್ರಿ ಸಿಗ್ತಾ ಇದ್ದು ಅಲ್ಲಿ below thirty five and even if you are from national or international or ನೀವು ಯಾವ್ದೇ ಡೊಮೈನ್ ಇಂದ ಬಂದಿರ್ಲಿ, ಆ, ಎಷ್ಟೇ ಎಕ್ಸ್ಪೀರಿಯನ್ಸ್ ಇರ್ಲಿ, ಅಲ್ಲಿ ಸಿಗ್ತಾ ಇದ್ದದೆ ಬರೀ thirty five K. I was like, seriously, ಬರೀ ಥರ್ಟಿ ಫೈವ್ ಗೋಸ್ಕರ ಹತ್ತು years, I mean ten years experience ಇದ್ರು ಬರೀ ಥರ್ಟಿ ಫೈವ್ ಅಷ್ಟೇ ಸಿಗ ಸಿಗ್ತಾ ಇದೆ ಅಂದ್ರೆ it's like waste ಅಲ್ವಾ? ನಾವು ಜಸ್ಟ್ ಒಂದ್ ಟೆಂತ್ ಪಾಸ್ ಮಾಡ್ ಮಾಡ್ಕೊಂಡ್ರೆ ಸಾಕು. ಅಂಡ್ ಅದು ಏನು ನೀವು ಟಾಪರ್ಸ್ ಆಗಿರ್ಬೇಕು ಅಂತಾನೂ ಏನಿಲ್ಲ, ಜಸ್ಟ್ ನೀವು ಒಂದು ಫೋರ್ಟಿ ಫೈವ್ ಜಸ್ಟ್ ಪಾಸ್ ಆಗಿದ್ರು ಸಾಕು. ಸೊ ಗೆಟ್ ಏನ್ ಹೇಳ್ಬೇಕಂದ್ರೆ ಅದೇ ಒಂದು ಅದ್ಭುತ. Degree ಏನ್ ಮಾಡಕ್ ಹೋಗ್ಬೇಡಿ ಈಗೆಲ್ಲ. ಸೊ degree ಮಾಡೋದು ವೇಸ್ಟ್ ಅಂತ ನನ್ನ ಅಭಿಪ್ರಾಯ. ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಾಮೆಂಟ್ ಮೂಲಕ ತಿಳಿಸಿ.